ನಿಮ್ಮಂತ ಹುಡುಗನ್ ಜೊತೆ ಏಳೇಳು ಜನ್ಮದಲ್ಲೂ ಏಳು ಹೆಜ್ಜೆ ಇಡೋದಕ್ಕೆ ರೆಡಿ ನಾನು. ಏನ್ ಸರ್?
ಚಿಕ್ಕಪ್ಪ
ಚಕ್ಲಿ ಚಿಕ್ಕಪ್ಪ, ನಂಗೊಂದು ಚಕ್ ಸರ್, ನಿಮ್ಗೆ ಕದ್ದು ಮುಚ್ಚಿ ಓಡಾಡೋ ಅಭ್ಯಾಸ ತುಂಬಾ ಇದೆ ಅನ್ಸುತ್ತೆ.
ನಮ್ಮವ್ರು ಯಾವಾಗ ಐಸ್ ಕ್ರೀಮ್ ತಿನ್ಬೇಕು ಅಂತ ಹೇಳ್ತಾರೆ, ಆಗ ನಾವು ಹೀಗೆ ಕದ್ದು ಮುಚ್ಚಿ ಹೋಗೋದು. ಈಗ ಉಪಯೋಗ ಆಗ್ತಿದೆ ಅಷ್ಟೇ.
ಹೌದಾ? ಹಾಗಾದ್ರೆ ನಂಗೂ ಐಸ್ ಕ್ರೀಮ್ ಕೊಡ್.
ಸುಮ್ಮನಿರ್ರಿ, ನೀವು ಏನೂ ಮಾತಾಡದೆ ಸುಮ್ಮನಿದ್ರೆ ಅದೇ ದೊಡ್ಡ ಉಪಕಾರ ನಮ್ಗೆ. ಪ್ಲೀಸ್ ಹೋಗಿ.
ಆ ಬೊಂಬಂ ಗುರೂಜಿ ಸಿಕ್ಕರೆ ಗ್ರಹಚಾರ ಬಿಡಿಸ್ಬಿಡ್ತೀನಿ. ದೆವ್ವ ಅವನೇ. ಇವಳ ತಲೆಯಲ್ಲಿ ಏನೇನೋ ತುಂಬಿ ಬಾತ್ರೂಮ್ ಹೋಗಕ್ಕೂ ನನ್ನೇ ಎಬ್ಬಿಸ್ತಾಳೆ, ನೀರ್ ಬೇಕು ಅಂದ್ರೂ ನನ್ನೇ ಎಬ್ಬಿಸ್ತಾಳೆ.
ಪಾಪ ನಿಮ್ ಚಿಕ್ಕಪ್ಪ.
ಅವ್ರಿಗಿಂತ ಪಾಪ ನಾನು ಇವಾಗ.
ನೀವು ಐಸ್ ಕ್ರೀಮ್ ಕೊಡ್ಸಿದ್ರೆ ನಿಮ್ಗೂ ಪಾಪ ಅಂತೀನಿ.
ಇವತ್ತೇನಾದ್ರೂ ಅಮಾವಾಸ್ಯೆನಾ?
ಏಕೆ?
ಇವತ್ತು ಅಮಾವಾಸ್ಯೆ ದಿನ ದಾಟ್ತಾರೆ ಅಂತ ಕೇಳಿದ್ದೆ, ಅದಕ್ಕೆ.
ಓ ಹೌದಾ? ಹಾಗಾದ್ರೆ ನಂಗೆ ಐಸ್ ಕ್ರೀಮ್ ಬೇಕೇ ಬೇಕು.
ಐಸ್ ಕ್ರೀಮ್ ಇಲ್ಲ ಏನಿಲ್ಲ, ಸುಮ್ಮನೆ ಇದ್ರೆ ಸ್ವಲ್ಪ.
ಇವಾಗ ಏನಾದ್ರೂ ನೀವು ಐಸ್ ಕ್ರೀಮ್ ಕೊಡ್ಸಲ್ಲ ಅಂದ್ರೆ ನಾನು ಜೋರಾಗಿ ಕಿರ್ಚ್ಕೊಂಡ್ಬಿಡ್ತೀನಿ. ಓಕೆ,
ಏನ್ರಿ ಆಗಿದೆ ನಿಮ್ಗೆ? ಎಲ್ರೂ ಬರ್ತಾರೆ ಅಷ್ಟೇ, ಸಿಕ್ಕಾಕೊಳ್ಳೋದು ನೀವು ತಾನೇ.
ಬರ್ಲಿ. ನನ್ ಜೊತೆ ನೀವು ಸಿಕ್ಕಾಕೊಳ್ತೀರಲ್ಲ. ನನಗ್ ನೋಡಕ್ ಬಂದಿದ್ ಹುಡ್ಗನ್ನ ನೀವೇ ಅಲ್ವಾ ತಡೆದಿದ್ದು? ಸೊ ಇವಾಗ ಏನಾದ್ರೂ ಎಲ್ರೂ ನಮ್ಮಿಬ್ರನ್ನ ಒಟ್ಟಿಗೆ ನೋಡಿದ್ರೆ ನನ್ಗೂ ನಿಮ್ಗೂ ಏನೋ ಇದೆ ಅಂತ ಅನ್ಕೊಳ್ತಾರೆ.
ನಿಜವಾಗ್ಲೂ ತಲೆ ಕೆಟ್ಟಿದೆ ನಿಮ್ಗೆ.
ನಿಮ್ಮನ್ ನೋಡಿದ್ಮೇಲೆ ಫುಲ್ಲು ಕೆಟ್ಟೋಗಿದೆ ಸರ್.
ಸಾಕು ಸಾಕು, ಪ್ಲೀಸ್, ನೀವು ಏನು ಹೇಳೋದು ಬೇಡ.
ಐಸ್ ಕ್ರೀಮ್ ಇವಾಗ ಏನಾದ್ರೂ ನೀವು ಐಸ್ ಕ್ರೀಮ್ ಕೊಡ್ಸಲ್ಲ ಅಂತ ಹೇಳಿದ್ರೆ ನಾನ್ ಜೋರಕ್ಕೆ.
ಆಯ್ತು ಬಿಡಿ, ಐಸ್ ಕ್ರೀಮ್ ಕೊಡಿಸ್ತೀನಿ.
ನಿಜವಾಗ್ಲೂ thank you.
ಸರಿ.
ಆ ಬೊಂಬಂ ಗುರೂಜಿ ಹೇಳಿದ್ದು ನನ್ನ ಹೆಂಡತಿ ರಾಶಿ ನಕ್ಷತ್ರಕ್ಕೆ ಏನೋ ತೊಂದರೆ ಇದೆ ಅಂತ. ಹೆಂಡತಿ ತೊಂದರೆ ಇದ್ರೆ ಅದರ ಪ್ರಭಾವ ಗಂಡನ್ಗೂ ಆಗುತ್ತಾ? ಅರ್ಧ ಆದ್ರೂ ಆಗ್ಬೋದೇನಪ್ಪ. ತಟ್ಟೆ ಬೇರೆ ಇಲ್ಲೇ ಇಟ್ಟಿದ್ದಾಳೆ, ಇದ್ರ ಪ್ರಭಾವನೇ ಏನಾದ್ರೂ. ಹ್ಮ್ ಯಾವ್ದಕ್ಕೂ ಒಂದ್ಸತಿ ನೋಡ್ಬಿಡ್ತೀನಿ.
ರೀ, ನಾನು ಸಾಯ್ತಾ ಇದೀನಿ, ಕುಡಿಯಕ್ ನೀರ್ ಕೊಡ್ರಿ. ಸತ್ ಮೇಲೆ ನೀರ್ ಬಿಡಕ್ ಬರ್ತಾರಲ್ಲ, ಹಂಗ್ ಲೇಟ್ ಆಗಿ ಬರ್ಬೇಡಿ, ಬೇಗ ಬನ್ರಿ. ಬೈಕ್ ಗಂಟ್ಲೆಲ್ಲ ಒಣಗ್ತಾ ಇದೆ, ಬೇಗ ಬನ್ರಿ.
ಈ ದೆವ್ವಗಳ ಕಾಟಕ್ಕಿಂತ ಇವ್ರ ಕಾಟನೇ ಜಾಸ್ತಿ ಆಗೋಗಿದೆ.
ಹ್ಮ್. ಅಬ್ಬಾ, ಸದ್ಯ ಬಚಾವು.
ಸರ್, ನಾಳೆ ಚಕ್ಲಿ ಚಿಕ್ಕಪ್ಪಂಗೆ ಒಂದು thanks ಹೇಳಿ.
ಓಕೆ.
ಅವರಿಂದಾಗಿ ನೀವು ನನ್ಗೆ ಇಷ್ಟ ಹತ್ರ ಆಗೋವಾಗಾಯ್ತಲ್ಲ, ಅದಕ್ಕೆ.
ಬನ್ರಿ ರೀ.
ಹ್ಮ್. ನಮ್ ಡಾಕ್ಟರ್ karna ಸರೇ ನಿಮ್ ಸೀರೆ ಐರನ್ ಮಾಡ್ಬೇಕಾ? ನಿಮ್ ಕೆಲ್ಸ ಎಲ್ಲ ಅವ್ರ ಹತ್ರನೇ ಮಾಡಿಸ್ತೀರಾ? ಇವಾಗ ಬೊಂಬೊಂ ಬಾಬಾ ಅಲ್ಲ, ಯಾವ ಬಾಬಾ ಬಂದ್ರು ನಿಮ್ನ ಕಾಪಾಡ್ಬಾರ್ದು, ಹಾಗ್ ಮಾಡ್ತೀನಿ.
ದೇವ್ರೆ, ನಿನಗೆ ನನ್ನ ಮೇಲೆ ಏನಾದರೂ ಸಿಟ್ಟಿದ್ರೆ ನನಗೆ ಕಷ್ಟ ಕೊಡು. ಏನು ತಪ್ಪೆ ಮಾಡದೇ ಇರೋ ನನ್ನ ಮೊಮ್ಮಕ್ಕಳಿಗೆ ಯಾಕಪ್ಪ ಕಷ್ಟ ಕೊಡ್ತಾ ಇದೀಯಾ? ನನ್ನ ಕೈಯಿಂದ ತಡ್ಕೊಳಕ್ಕಾಗಲ್ಲ ತಂದೆ. ಅದು ಇಷ್ಟೊತ್ತಲ್ಲಿ ಇವಳು ಫೋನ್ ಮಾಡ್ತಿದ್ದಾಳೆ. ಹಲೋ, ಏನಾಯ್ತೆ?
ಏನೂ ಆಗಿಲ್ಲ, ನನ್ ಮೂಡ್ ಜಡೆ ನೆನ್ಪಾದ್ಲು.
ನೀನ್ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ ನೋಡಿ ಭಯ ಆಗೋಯ್ತು ಕಣೆ ನನ್ಗೆ.
ನೀನ್ ಮಲಗಿರಲ್ಲ ಅಂತ ನನ್ಗೆ ಗೊತ್ತಿತ್ತು. ಇವತ್ತು ನಡೆದಿದ್ದೆಲ್ಲ ನೆನ್ಸ್ಕೊಂಡು ನೀನ್ ಬೇಜಾರಾಗಿದೀಯಲ್ವಾ?
ಇಲ್ಲಪ್ಪ, ನಾನು ಜೋರ್ ನಿದ್ದೆ ಮಾಡ್ತಿದ್ದೆ. ಅಷ್ಟ್ರೊಳಗೆ ನಿನ್ ಫೋನ್ ಬಂತಲ್ಲ, ಎಚ್ಚರ ಆಗೋಯ್ತು.
ಹೌದಾ?
ಹ್ಞೂ ಕಣೆ, ನಿಜ.
ನೀನ್ ನಿಜ ಅಂತ ಹೇಳ್ತಾ ಇದೀಯಲ್ಲ, ಇದ್ರಲ್ಲೇ ಗೊತ್ತಾಗ್ತಿದೆ ನಿನ್ಗೆ ಸುಳ್ಳು ಹೇಳಕ್ ಬರಲ್ಲ ಅಂತ.
ಅಲ್ಲ ಕಣೆ ಮೊಡ್ಜಡೆ, ನೀನ್ ಈ ರೀತಿ ಮಾಡಿದ್ರೆ ನಿನ್ನ ಆರೋಗ್ಯ ಏನಾಗ್ಬೇಕು ಹೇಳು?
ಹ್ಮ್ ಸರಿ ಬಿಡು, ಮಲ್ಕೋತೀನಿ. ಇಡ್ಲಾ ಫೋನು?
ಹ್ಮ್ ಹ್ಮ್ ನೋ, ನೀನ್ ಫೋನ್ ಕಟ್ ಮಾಡಂಗಿಲ್ಲ. ಫೋನ್ನ ನಿನ್ ದಿಮ್ಮ ಹತ್ರ ಇಟ್ಕೊಂಡ್ ಮಲಿಕೊ. ನಿನ್ ಗೊರಕೆ ಸೌಂಡು ನಾನ್ ಕೇಳ್ಬೇಕು, ಆಗ್ಲೇ ನನ್ ಕನ್ಫರ್ಮ್ ಆಗೋದು ನೀನ್ ನಿದ್ದೆ ಮಾಡ್ತಿದೀಯಾ ಅಂತ. ಆಮೇಲೆ ನಾನು ಫೋನ್ ಕಟ್ ಮಾಡ್ತೀನಿ, ಸರಿನಾ?
ಏನೇ ಹುಡುಗಾಟ ನಿಂದು, ನೀನ್ ನೆಮ್ಮದಿಯಾಗಿ ಮಲ್ಕೊಳ್ಳೋದು ಬೇಡವಾ? ಹೋಗ್ ಮಲ್ಕೋ ಹೋಗು, ನಾನು ಮಲ್
ಇದು ಆರ್ಡರ್.
ಆಯ್ತಮ್ಮ, ನಾನ್ ಮಲ್ಕೋತೀನಿ, ನೀನು ಮಲ್ಕೋ.
ಅತ್ತಿತ್ತ ನೋಡದಿರು, ಒತ್ತು ಹೊರಟಾಡದಿರು, ನಿದ್ದೆ ಬರುವಳು ಗೊತ್ತು, ಮಲಗು ಮಗುವೇ, ಮಲಗು ಮಗುವೇ, ನನ್ನ ಮಗುವೇ, ಮಲಗು ಮಗುವೇ, ನನ್ನ ಮಗುವೇ.
Ready, one two three, let's go. ನಾಳೆ ಬೆಳಿಗ್ಗೆ ನಿಮ್ಗೆ ಗುಡ್ ಮಾರ್ನಿಂಗ್ ಅಲ್ಲ, ಗಡಗಡ ಮಾರ್ನಿಂಗ್ ಆಗಿರುತ್ತೆ. ನಮ್ ಡಾಕ್ಟರ್ ತಂಟೆಗೆ ಇನ್ ಮುಂದೆ ಯಾರಾದ್ರೂ ಬಂದ್ರೆ ಅವ್ರಿಗೆ ಚಳಿ ಜ್ವರ ಬರ್ಸ್ದೆ ಈ ನಿಧಿ ಮಾತ್ರ ಸುಮ್ನೆ ಬಿಡಲ್ಲ. ಹ್ಮ್. Karna ಸರ್ ಫೋನ್ ಮಾಡ್ತಿದ್ದಾರೆ.
ಎಲ್ರೇ ಇದ್ದೀರಾ? ಗೇಟ್ ಹತ್ರ ಕಾಯ್ತಾ ಇದೀನಿ, ಬೇಗ ಬನ್ನಿ.
ಹಾ, ಬಂದೆ ಬಂದೆ.
ಬಂದೆನಾ? ಯಾರೋ ಯಾರೋ ಬಂದಿದ್ದಾರೆ, ಎದ್ದೇಳ್ರಿ. ಅಯ್ಯೋ, ಇಲ್ಲಿ ನನ್ ತಲೆ ಮೇಲೆ ಕಲ್ ಬೀಳ್ತಿದೆ, ಇವ್ರು ಕಲ್ಲು ಕೋಪದವರೆಗೂ ಕೇಳ್ಸೋಕೆ ಗೊರಕೆ ಹೊಡ್ಕೊಂಡ್ ಬಿದ್ಕೊಂಡಿದ್ದಾರೆ. ಆ, ಈ ಟೈಮಲ್ಲಿ ಯಾವ್ದು ಶ್ಲೋಕ ಬೇರೆ ಜ್ಞಾಪಕ ಬರ್ತಿಲ್ಲ. ಒಂದ್ ಕೆಲಸ ಮಾಡೋಣ, ಸಿನಿಮಾ ಹಾಡು ಹಾಡ್ಬಿಡೋಣ. ಮನೇಲಿ ಯಾರಿಗೂ ಕಿವಿ ಕೇಳಿಸ್ತಿಲ್ವಾ? ಎಲ್ಲ ನನ್ಗೆ ಕೇಳಿಸ್ತಾ ಇದೆ, ಯಾರಿಗೂ ಕಣ್ಣು ಕಾಣಿಸ್ತಿಲ್ಲ ಅನ್ಸುತ್ತೆ. ಏನಪ್ಪಾ ಮಾಡೋದು? ಏನ್ ಅಯ್ಯೋ ದೆವ್ವ ನಮ್ಮನೆ ಗಾರ್ಡನ್ ಅಲ್ಲಿ ಜಾಗಿಂಗ್ ಮಾಡ್ತಾ ಇದೆಯಲ್ಲಪ್ಪ. ಬೇರೆ ನಾಳೆಯಿಂದ ಉಪವಾಸ ಇದ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತೀನಿ. ಹಾ ಪ್ಲೀಸ್, ಇಂಥ ದೆವ್ವದ ಕೈಗೆ ಮಾತ್ರ ನನ್ನನ್ನು ಕೊಡ್ಬೇಡ, ಕಾಪಾಡು ಪ್ಲೀಸ್. ದೆವ್ವ ದೆವ್ವ ಇವಾಗ ಇರಿತು, ಇಲ್ಲಿ ಬಂದ್ಬಿಟ್ಯಾ? ಬೇಡ, ಹೋಗು, ನಾನ್ ತುಂಬಾ ಒಳ್ಳೆಯವಳು, ನಾನು ಖಾಲಿ ಬೇಕಾದ್ರೆ ಬಿಡ್ತೀನಿ, ಹೊರ್ಟೋಗು ದೆವ್ವ.
ಏಯ್, ನಾನು ನಿನ್ನ ಅಪರೂಪದ ಹುಟ್ಟಿಗೆ ನನ್ನ ಎದೆ ಹೊಡ್ಕೊಂಡು ಸಾಯ್ತಾ ಇದ್ದೆ ಅಷ್ಟೇ.
ಅಯ್ಯೋ ಬಿಡ್ತು ಬಿಡ್ತು ಅನ್ನಿ.
ಇನ್ನೊಂದ್ ಸರ್ತಿ ಆ ಬೊಂ ಬೊಂ ಬಾಬಾ ಡಮ್ ಡಮ್ ಬಾಬಾ ಅಂತ ಆ ಟಿವಿ ಮುಂದೆ ಕುಕ್ಕರ್ಸಿದ್ರೆ ನಾನೇ ಸುಪಾರಿ ಕೊಟ್ಟು ಇಲ್ಲ ಅನ್ಸ್ಬಿಡ್ತೀನಿ.
ಅಯ್ಯೋ ರೀ, ನಾನ್ ಹೇಳ್ತಿರೋದು ಸುಳ್ಳಲ್ಲ, ನಿಜ. ಬೇಕಾದ್ರೆ ನೀವೇ ನೋಡಿ.
ಈ ಗಂಡು ದೆವ್ವಕ್ಕೆ ನಿನ್ನ ಹೆದರ್ಸಕ್ಕಾಗ್ಲಿಲ್ವಲ್ಲ, ಅದಕ್ಕೆ ಹೆಣ್ಣು ದೆವ್ವನೇ ಬಂದಿದೆ. ನಡಿ ಒಳಗ್ ಮಲ್ಕ.
ದೆವ್ವ ಕಾಣಿಸ್ತಾನೆ ಇಲ್ಲ.
ಏನ್ರಿ ಅಷ್ಟೊಂದ್ ಟೆನ್ಷನ್ ಕೊಟ್ಬಿಟ್ಟು ಈಗ ಆರಾಮಾಗಿ ಕೂತಿದ್ದೀರಾ? ಆದ್ರೂ ಈ ರೀತಿ thanks ಹೇಳಿಸ್ಕೊಳ್ಳೋ ಪರಿಸ್ಥಿತಿ ಯಾರಿಗೂ ಬರಬಾರ್ದು.
ಸರ್, ಮಿರರ್ ಸರಿ ಮಾಡಿ ಸರ್, ನಿಮ್ ಮುಖನೇ ಕಾಣಿಸ್ತಿಲ್ಲ ನನ್ಗೆ.
ರೀ, ಮಿರರ್ ಇರೋದು ಮುಂದೆ ಕೂತ್ಕೊಂಡು ಗಾಡಿ ಓಡಿಸೋರ್ಗೆ, ಹಿಂದೆ ಕೂತಿರೋರ್ಗಲ್ಲ.
ನಿಮ್ ಹಿಂದೆ ಕೂತಿರೋದ್ ಯಾರು ಹೇಳಿ?
ಇನ್ಯಾರು, ನೀವೇ.
ನನ್ ಹೆಸರು ಹೇಳಿ ಸರ್.
ನಿಧಿ.
ನಾನು ಮಿರರ್ ಸರಿ ಮಾಡಿ ಅಂತ ಹೇಳಿದ್ದು ಯಾರಿಗೋಸ್ಕರ?
ನಿಮ್ಗೋಸ್ಕರ, I mean ನಿಧಿಗೋಸ್ಕರ.
Very good. ಈ ನಿಧಿ ಇರೋದು ಯಾರಿಗೋಸ್ಕರ ಸರ್ ಹೇಳಿ ಸರ್?
ಗೊತ್ತಿಲ್ಲ, ನೀವೇ ಹೇಳ್ರಿ ರೀ.
ಅದ್ ನಿಮಗೋಸ್ಕರನೇ ಸರಿ ಮಾಡ್ಕೊಂಡಂಗಲ್ವಾ?
ಈ ಕನ್ನಡಿ ಸರಿ ಮಾಡಕ್ ಇಷ್ಟೊಂದೆಲ್ಲ ಮಾತಾಡ್ಬೇಕಿತ್ತ? ಯಾಕ್ರಿ ಹೀಗೆ ಆಡ್ತೀರಾ ನೀವು?
ಚಂದ್ರ ಕೈಗ್ ಸಿಗದೆ ಹೋದಾಗ ಚಂದ್ರನ್ ಬಿಂಬ ನೀರಲ್ಲಿ ಕಂಡಾಗ ನೋಡಿ ಖುಷಿ ಪಡ್ಬೇಕು ಅಂತ ಪಾಠ ಹೇಳ್ಕೊಟ್ಟಿಲ್ವಾ ಸರ್ ನಿಮ್ಗೆ?
ಇದೆಲ್ಲ ನಿಮಗ್ ಚೆನ್ನಾಗ್ ಗೊತ್ತು ಬಿಡಿ, ಬನ್ನಿ. ಇಲ್ಲಿ
ಯಾಕೆ?
ಇಲ್ಲಿ
ಅಲ್ಲ ಸರ್, ಈ ರಾತ್ರಿ ಹೊತ್ತಲ್ಲಿ ಒಂಟಿ ಹುಡ್ಗಿನ ಮಧ್ಯ ರೋಡಲ್ಲಿ ಬಿಟ್ಟು ಹೋಗ್ತೀರಾ, ಇದು ನ್ಯಾಯನಾ?
ಇವ್ರಿಗೆ ಯಾವ್ದೋ ಆಸ್ಪತ್ರೆಗೆ ಸೇರ್ಸ್ಬೇಕು ಅನ್ಸುತ್ತೆ.
ಏನಾದ್ರೂ ಕ್ಷಣ ಬಂದ ನನ್ಗೆ.
ನೀವು ತಾನೇ ಐಸ್ ಕ್ರೀಮ್ ತಿನ್ಬೇಕು ಅಂತ ಹೇಳಿದ್ದು, ಅದಕ್ಕೆ ನಿಲ್ಲಿಸ್ದೆ.
ಹ್ಮ್ ಸರ್, ನನ್ ಕೇಳಿದ್ದನ್ನೆಲ್ಲ ಇಷ್ಟ ಬೇಗ ಈಡೇರಿಸ್ತಿದ್ದೀರಾ. ಬನ್ನಿ ಬನ್ನಿ ಹೋಗೋಣ.
ನಿಮ್ಮ ಅಕ್ಕ ಹತ್ರ ನಾನು ಹುಡುಗ ಅಂತ ಯಾಕೆ ಹೇಳಿದ್ರಿ? ನೋಡಿ, ನೀವ್ ಹೀಗೆಲ್ಲ ಮಾಡಿದ್ರೆ ನಿಮ್ಮ ಅಜ್ಜಿ ಹತ್ರ ಹೇಳ್ಬಿಡ್ತೀನಿ.
ನನಗೂ ಅದೇ ಬೇಕಾಗಿರೋದು. ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗತ್ತೆ ಹೇಳಿ.
ಹಾ.
ಹಾ, ಯಾಕೆ ಸರ್, ನಿಮ್ಗೆ ಸರಿಯಾಗಿ ಕೇಳಿಸ್ತಿಲ್ವಾ?
ಇಲ್ಲ, ಕೇಳಿಸ್ತಿದೆ, ನೀವು ಸ್ವಲ್ಪ.
ಇಲ್ಲ. ಆ,
ಆ, ನನಗೂ ಅದೇ.
ಸರ್, ಇದೇನ್ ಸರ್ ಸಡನ್ ಆಗಿ? ಹಬ್ಬ, ನಿಮ್ಮ ಅಜ್ಜಿ ಎಷ್ಟು ವರ್ಷದಿಂದ ನಿಮ್ಗೊಂದು ಒಳ್ಳೆ ಹುಡುಗಿ ನೋಡಿ ಮದ್ವೆ ಮಾಡ್ಬೇಕು ಅಂತಿದ್ರು. ಕೊನೆಗೂ ನಿಮಗ್ ತಕ್ಕನಾಗಿರೋ ಹುಡುಗಿನೇ ಸಿಕ್ಕಿದಾಳೆ ನೋಡಿ. ಆದ್ರೂ ಮದ್ವೆ ಕರೀಲಿಲ್ಲ ನೋಡಿ ಸರ್.
ಅಣ್ಣ, ಏನ್ ಸಖತ್ತಾಗಿ ಹೇಳ್ದೆ ಅಣ್ಣ. ಐಸ್ ಕ್ರೀಮ್ ಅಂಗಡಿ ಇಟ್ಟಿರೋ ನಿನ್ ಹೊಟ್ಟೆ ಯಾವಾಗ್ಲೂ ತಣ್ಣಗಿರ್ಲಿ. ನಿನ್ ಮಾತೇನಾದ್ರೂ ಆದಷ್ಟು ಬೇಗ ನಿಜ ಆದ್ರೆ ನನ್ನ ಮದ್ವೆಗೆ ನಾನೇ ಬಂದು ನಿನಗೆ ಸ್ಪೆಷಲ್ ಆಗಿ ಇನ್ವಿಟೇಷನ್ ಕೊಟ್ಟು ಹೋಗ್ತೀನಿ.
ಎಲ್ರು ನಿಮ್ಮನ್ ನೋಡಿ ಕಲಿಬೇಕು ಸರ್. ನೀವೆಷ್ಟು ಫೇಮಸ್ ಆದ್ರು ಎಷ್ಟು ಸಿಂಪಲ್ ಆಗಿ ಮದ್ವೆ ಆಗಿದ್ದೀರಾ ನೋಡಿ.
ಇವ್ರು ನನ್ನ ಹೆಂಡತಿ.
ಹೌದೌದು, ಇವ್ರ ಹೆಂಡತಿ ಆಗೋದಕ್ಕೆ ನಾನಂತೂ ಪುಣ್ಯ ಮಾಡಿದ್ದೆ.
ಮೇಡಮ್, ನಾನು ಇವ್ರನ್ನ ತುಂಬಾ ವರ್ಷದಿಂದ ನೋಡ್ತಾ ಇದ್ದೀನಿ. ಅಜ್ಜಿ ಜೊತೆ ಬಿಟ್ಟು ಬೇರೆ ಯಾರ ಜೊತೆಗೂ ಅಂಗಡಿಗೆ ಬಂದವರೇ ಅಲ್ಲ. ಈಗ ಇವ್ರನ್ನ ನಿಮ್ ಜೊತೆ ನೋಡೋದಕ್ಕೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ನಿತ್ಯ, ನಿತ್ಯ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ಯಾ?
ಹ್ಮ್.
ಅವಳೇನ್ ಚಿಕ್ಕ ಹುಡ್ಗಿನಾ? ಹಾಸ್ಪಿಟ್ಲಲ್ಲಿ ಏನೋ ಎಮರ್ಜೆನ್ಸಿ ಇರ್ಬೋದು, ಅದಕ್ಕೆ ಹೋಗಿರ್ತಾಳೆ.
ಹಾಗಂತ ಗೆಸ್ ಮಾಡ್ಕೊಂಡು ಸಮಾಧಾನ ಆಗಕ್ಕಾಗತ್ತಾ? ಹಾಸ್ಪಿಟಲ್ ಎಮರ್ಜೆನ್ಸಿ ಅಂದಿದ್ರೆ ನಂಗೆ ಹೇಳಿ ಹೋಗೋಳು, ಅಟ್ಲೀಸ್ಟ್ ಒಂದ್ ಮೆಸೇಜ್ ಆದ್ರೂ ಹಾಕೋಳು.